ಕಷ್ಟಪಟ್ಟು ಇವ್ರ ಬಗ್ಗೆ ನಮಗೆ ಗೊತ್ತು ಹತ್ರದ. ಅದೇ ನನ್ನ ಪಂಚಾಯತಿ ಮಾಗೊಂದ ಪಂಚಾಯತಿ ಹೊಸಕೋಟೆ ಗ್ರಾಮ ಅಂತ ನನಗೆ ಅಣ್ಣ ಆಗಬೇಕು. ಇವ್ರೇನು ಮಾಡ್ತಾರೆ, ಎತ್ತಿನ ಗಾಡಿ ಓಡಿಸ್ತಾರೆ. ಏನಂದರೆ ಈ ಉಳ್ಳಕ್ಕೆ ವ್ಯವಸಾಯ ಮಾಡೋರು ಒಂದೊಂದು ಸಾರಿ ಹೋದಾಗ ಏನೋ ಒಂದೊಂದು ಗ್ರಾಮ್ ಕೂಡಿಟ್ಕೊಂಡು ಎಲ್ಲ ಹಳೆ ಒಡವೆ ಇಟ್ಟಿದ್ದು ಒಂದು ಬ್ಯಾಸ್ಲೆಟು, ಚೈನು, ರಿಂಗ್ಸು ಅಲೆಯೋದು, ಅವ್ರ ಮಿಸ್ಸಸ್ ಎಲ್ಲ ಇದ್ದಿದ್ದೆಲ್ಲ ಹಾಕ್ಬಿಟ್ಟು ಇವ್ರೇನು ಮಾಡ್ತಾರೆ, ನಂಬಿಕೆ ಮಾಡ್ತಾರೆ, ಇದು ಗೋಲ್ಡ್ ಚೆನ್ನಾಗಿಲ್ಲ, ಇದು 22, ಇದು 916 ಗೋಲ್ಡ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಇವರೇ ಇದು ಮಾಡ್ತಾರೆ. ಇದ್ದಿದ್ದು ತಗೊಂಡು ಒಂದು ವಿಶ್ವಾಸದಲ್ಲಿ ಕೊಟ್ಟಿದ್ದಕ್ಕೆ ಈ ಥರ ಕಣ್ಣಾಕ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಇಂದವ್ರಿಗೆ ಮುಂದಿನ ಎಲ್ಲರೂ ಬುದ್ಧಿ ಕಲಿಸ್ಬೇಕು. ದಯವಿಟ್ಟು ಮತ್ತೆ ಒಂದೊಂದು ಏನು ಹೇಳ್ತಂದ್ರೆ, ಎಲ್ಲ ರೈತ ಬಂಧುರು ಹೇಳ್ತೇನೆ, ಬಡಬಗ್ರು ಇರ್ತಾರೆ, ಇಂಥ ಅಂಗಡಿಗೆ ಬಂದ್ರೆ ಮಾತ್ರ ಯಾರು ದಯವಿಟ್ಟು ಯಾರು ಬರಬೇಡಿ. ದೊಡ್ಡ 420 ಅಂಗಡಿ ಇದು, ದಯವಿಟ್ಟು ಬರಲೇಬಾರ್ದು ಇಂಥ ಅಂಗಡಿಗಳಿಗೆ. ಇವ್ರಿಗೆ ಮುಂದಿನದಲ್ಲಿ ಬುದ್ಧಿ ಕಲಿಸ್ಬೇಕು ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ನಾನು ಇವತ್ತು ಈ ಪತ್ರಿಕೆ ಮುಖಾಂತರ ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಸುಮಾರು 24/10/2024 ರಂದು ವೆಂಕಟೇಶು ಸುರೇಶ್ ಅಂತ ಹೇಳ್ಬಿಟ್ಟು, ವೆಂಕಟೇಶ್ ಬಂದ್ಬಿಟ್ಟು 120 ಗ್ರಾಮ್ ಗೋಲ್ಡ್ ಕೊಡ್ತಾನೆ. ಸುರೇಶ್ ಬಂದು 40 ಗ್ರಾಮು ತಾಲಿ ಚೈನು, ಒಂದು ತಾಲಿ ಚೈನ್ 40 ಗ್ರಾಮ್ ಮಾಂಗಲ್ಯ ಚೈನು ಮತ್ತು 50,000 ರೂಪಾಯಿ ಕ್ಯಾಶ್ ಕೊಡ್ತಾನೆ. ಈಗ ಏನು ಮಾಡ್ತಾನೆ, ಯಾರೋ ಮಹಾವೀರ್ ಚಂದ್ ಬಂಗಾರಪೇಟೆ, ತಾಯಿ ತಂದೆ ಮಗ ಇಬ್ಬರು ಎರಡು ಅಂಗಡಿ ಹಾಕಿರ್ತಾರೆ, ಒಂದು ಅಂಗಡಿ ಇಲ್ಲ ಹಾಕಿರ್ತಾರೆ, ಬಜಾರ್ದಲ್ಲಿ ಹಾಕ್ತಾರೆ. ಇವ್ರಿಗೂ ಸುಮಾರು ವರ್ಷಗಳಿಂದ, ಅವ್ರಿಗೊಂದು 20 ವರ್ಷಗಳಿಂದ ಪರಿಚಯ ಒಂದು ಅಂಗಡಿ ಅಂದ್ರೆ, ಯಾವುದೇ ಒಂದು ಅಂಗಡಿ ಪರಿಚಯ ಅಂದರೆ ನಮ್ಮ ಸೇಟ್ ಅಂತ ಬಿಟ್ಟು ಒಂದು ನಂಬಿಕೆ. ಈಗ ಆಗಿನ ಕಾಲದಿಂದ ನಮ್ಮಲ್ಲಿ ಬಂದಿರುವಂಥ ಒಂದು ಸಂಪ್ರದಾಯ ಅದು, ಏನೋ ಒಂದು ನಂಬಿಕೆ. ಆ ನಂಬಿಕೆ ಪ್ರಕಾರ ಏನು ಮಾಡ್ತಾರೆ, 160 ಗ್ರಾಮ್ ಗೋಲ್ಡ್ ಕೊಟ್ಟು ಕ್ಯಾಶ್ 1 ಲಕ್ಷ ದುಡ್ಡು ಕೊಟ್ಟು ಇದ್ರಿಗೂ ಸಬೂಬುಗಳು ಹೇಳ್ಕೊಂಡು ಬರ್ತಾ ಇದ್ದಾರೆ. ತಂದೆ ಮಗ, ಮಗ ಹೇಳೋದು, ಮಗನ ಮೇಲೆ ತಂದೆ ಹೇಳೋದು. ಇದೇ ಥರ ಸುಮಾರು ವರ್ಷ, ಸುಮಾರು ಒಂದು 5-6 ತಿಂಗಳಿಂದ ಇದೇ ಕೆಲಸ ನಡೀತಾ ಇದೆ. ದಯವಿಟ್ಟು ಇದೇನೋದಿಲ್ಲ, ಇಡೀ ಬಂಗಾರಪೇಟೆ ಜ್ಯುವೆಲರ್ಸ್ಗಳಲ್ಲಿ ಸುಮಾರು ಜ್ಯುವೆಲರ್ಸ್ಗಳಲ್ಲಿ ಗೋಲ್ಮಾಲ್ ಬೇರೆ ಆಗ್ತಾ ಇದೆ. ಕಾರಣ ಏನಂದರೆ, ಈ 916 ಅಂತ ಹೇಳ್ತಾರೆ, 916, 916 ಅದು ಭಾರಿ ಸುಳ್ಳು. 100% ಅದರಲ್ಲಿ ಅರ್ಧ ಸುಳ್ಳು ಅಂತ ನಮ್ಗೆ ಸುಮಾರು ಜನ ಹೇಳ್ತಾ ಇದ್ದಾರೆ. ಈ ಥರ ಕಳಪೆದಂತ ಒಂದು ಒಡವೆ ನಾನೇ ಪರ್ಚೇಸ್ ಮಾಡಿದೆ, ಆ ಒಡವೆ ನಾನೇ ಎತ್ಕೊಂಡು ಬ್ಯಾಂಕಲ್ಲಿ ಅಡಾಟ್ರು ಅದನ್ನು ಕಳಪೆದಂತ ಹೇಳ್ತಾರೆ. ಈ ಥರ ತುಂಬ ಕಳಪೆ ನಡೀತದೆ ಎಲ್ಲ ಜ್ಯುವೆಲರ್ಸಲ್ಲೂ. ದಯವಿಟ್ಟು ಇದು ಸ್ವಲ್ಪ ಈ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಮತ್ತು ಇಲ್ಲಿ ಸುಮಾರು 6 ತಿಂಗಳಿಂದ ನಾವು ಅಂಗಡಿ ಹತ್ರ ಬರ್ತಾ ಇದ್ದೇವೆ.
ಅವರು ನೋಡಿ ಇಲ್ಲಿದ್ದಾರ, ಮಾಲೀಕರು ಇಲ್ಲಿದ್ದಾರೆ ಇಲ್ಲಿ ಇವರು. ಇವ್ರೇನು ಮಾಡ್ತಾರ, ಮಗ ಸಾಯಂಕಾಲ ಬರ್ತಾನೆ, ಬೆಳಗ್ಗೆ ಕರ್ಸ್ತಂತ ಬಿಟ್ಟು ಇದೇ ಸಬೂಬ್ ಹೇಳ್ತಾ ಇದ್ದಾರೆ. ನಾಳೆ ಬೆಳಗ್ಗೆ 10 ಗಂಟೆಗೆ ಇಲ್ಲಿ ಅಂಗಡಿ ಹತ್ರ ಕರ್ಸ್ತೀನಿ, ಮಾತಾಡಿ. ಮಗನೂ ಎಲ್ರ ಮುಂದೆನೂ ಒಪ್ಕೊಂಡಿದ್ದಾನೆ, ನಾನು ಕೊಟ್ಟಿರೋ ತಗೊಂಡಿರೋದು ನಿಜಾನ ಅಂತ ಹೇಳ್ಬಿಟ್ಟು. ದಯವಿಟ್ಟು ನೋಡಿ, ತೀರಾ ಬಡವ್ರು ಇವರು. ಒಂದು ಹೊತ್ತು ಊಟ ಮಾಡ್ಬೇಕಂದ್ರೆ ಬೆಳಗ್ಗಿಂದ ಕಷ್ಟಪಡಬೇಕು, ಊಟ ಮಾಡಬೇಕು ಅಂತ ನಂಬಿಕಸ್ಥರಿಗೆ ಈ ಅಂಗಡಿಗೆ ಇವ್ರ ಹತ್ರ 15 ವರ್ಷಗಳಿಂದ ಮುಖಪರಿಚಯದಿಂದ ಒಂದು ನಂಬಿಕೆ ಮೇಲೆ ಕೊಟ್ಟಿರ್ತಾರೆ. ಅವ್ರಿಗೆ ತುಂಬ ಮೋಸ ಮಾಡಿದ್ದಾರೆ. ಇವ್ರು ಏನಾನ ನಾಳೆ ಏನಾನ 10 ಗಂಟೆ ಕೊಟ್ಲಂದ್ರೆ ನಾವು SP ಸಾಹೇಬರಿಗೆ ಒಂದು ಮನವಿ ಕೊಡ್ತೇವೆ, ಕಂಪ್ಯೂಟರ್ ವಿರೋಧವಾಗಿ ಕೊಡ್ತೇವೆ. ಇವ್ರ ಮೇಲೆ 420 ಕೇಸ್ ಇಮ್ಮಿಡಿಯೇಟ್ ಕೇಸ್ ಮಾಡಿ ಅವನ್ನ ಫಸ್ಟ್ ಅರೆಸ್ಟ್ ಮಾಡಬೇಕು, ನಮ್ಮ ಅಡುಗೆ ಕೊಡಿಸ್ಬೇಕಂತ ಬಿಟ್ಟು ನಾನು ತಮ್ಮಲ್ಲೇ ಎಲ್ಲರ ಹತ್ರ ನಾನು ಮನವಿ ಮಾಡ್ಕೊಳ್ತೇನೆ ಸರ್ ನಾನು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.